ಕಮರಿ ಹೋಯ್ತಾ ಪವಿತ್ರಾ ಗೌಡ ಕಂಡ ಕನಸು. ಸದ್ಯಕ್ಕೆ ನಾನು RR ನಗರ ಈ ಒಂದು ಜಾಗದಲ್ಲಿರುವಂತಹ ರೆಡ್ ಕಾರ್ಪೆಟ್ ಸ್ಟುಡಿಯೋ ಎದುರು ಇದ್ದೀನಿ. ನೀವು ಸಹ ನೋಡಬಹುದು. ರೆಡ್ ಕಾರ್ಪೆಟ್ ಸ್ಟುಡಿಯೋ ಅಂದ ತಕ್ಷಣ ನೆನಪಾಗುವಂಥದ್ದು ಅದರ ಒಡೆತನ ಯಾರು, ಒಡತಿ ಅನ್ನುವಂಥದ್ದು ಪವಿತ್ರಾ ಗೌಡ ಈಗಾಗಲೇ ಗೊತ್ತಿದೆ. ಅವರ ಕನಸಿನ ಕೂಸು ರೆಡ್ ಕಾರ್ಪೆಟ್ ಸ್ಟುಡಿಯೋ. ಫ್ಯಾಷನ್ ಜಗತ್ತಿನಲ್ಲಿ ಒಂದಷ್ಟು ಹೆಸರು ಮಾಡಿರುವಂತಹ ಪವಿತ್ರಾ ಗೌಡ ಸ್ಯಾಂಡಲ್ವುಡ್ಗೆ ನಟಿಯಾಗಿ ಬರ್ತಾರೆ. ನಂತರ ಬಿಸ್ನೆಸ್ ವುಮೆನ್ ಆಗಿ ಗುರುತಿಸ್ಕೊಳ್ಳುವಂತಹ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾರೆ. ಅಂದರೆ 2022ರಲ್ಲಿ ಮೊದಲನೇ ಬಾರಿಗೆ ರೆಡ್ ಕಾರ್ಪೆಟ್ ಸ್ಟುಡಿಯೋ ಲಾಂಚ್ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ರಕ್ಷಿತಾ ಪ್ರೇಮ್ ಇರಬಹುದು, ನಟಿ ಸೋನಲ್ ಹಾಗೂ ನಟಿ ಅಮೂಲ್ಯ ಸಹ ಸಾಥ್ ಕೊಡ್ತಾರೆ. ಈ ರೆಡ್ ಕಾರ್ಪೆಟ್ನ ಅದ್ದೂರಿಯಾಗಿ ಲಾಂಚ್ ಮಾಡಿ ಶುಭ ಹಾರೈಸ್ತಾರೆ ಪವಿತ್ರಾ ಗೌಡಗೆ. ಆದರೆ ಈಗ ಒಂದು ಚರ್ಚೆ ಏನಂತ ಹೇಳಿದ್ರೆ, ಜೈಲಿಗೆ ಹೋಗಿದ್ದಂತಹ ಪವಿತ್ರಾ ಗೌಡ ಅದರಲ್ಲಿ ವಾಪಸ್ ಬಂದಾದ್ಮೇಲೆ, ಬೇಲು ಪಡೆದು ಜಾಮೀನಿನಿಂದ ಹೊರ ಬಂದಾದ್ಮೇಲೆ ಪವಿತ್ರಾ ಗೌಡ ಅವರ ಕಂಡಿದ್ದಂತಹ ಕನಸು ಈ ರೆಡ್ ಕಾರ್ಪೆಟ್ ಸ್ಟುಡಿಯೋ 8 ತಿಂಗಳು ಕ್ಲೋಸ್ ಆಗಿತ್ತು, ಶಟರ್ ಆಗಿತ್ತು. ಸೊ ಶಟರ್ ಡೌನ್ ಆಗಿದ್ದಂತಹ ಈ ಒಂದು ರೆಡ್ ಕಾರ್ಪೆಟ್ ಸ್ಟುಡಿಯೋ ಮತ್ತೆ ಮರುಜೀವ ಪಡೆದುಕೊಂಡಿದ್ದಂಥದ್ದು ಈ 2025 ಫೆಬ್ರವರಿ 14ನೇ ತಾರೀಕು ಪ್ರೇಮಿಗಳ ದಿನದಂದು ಅದ್ದೂರಿಯಾಗಿ ಈ ರೆಡ್ ಕಾರ್ಪೆಟ್ ಸ್ಟುಡಿಯೋನ ರಿಲಾಂಚ್ ಮಾಡ್ತಾರೆ ಪವಿತ್ರಾ ಗೌಡ ಅವರು. ಗಮನ ಸೆಳೆಯೋ ರೀತಿನಲ್ಲಿ ರೇಂಜ್ ರೋವರ್ ಕಾರ್ನಲ್ಲಿ ಇದೇ ಜಾಗದಲ್ಲಿ ಇದೇ ಸ್ಪಾಟ್ಗೆ ಅವರು ಬರ್ತಾರೆ. ಮಗಳು ಖುಷಿ ಗೌಡ ಸಾಥ್ ಕೊಡ್ತಾರೆ, ಜೊತೆಗೆ ಬಿಗ್ ಬಾಸ್ ನೀತು ಕೂಡ ಅವರ ಜೊತೆಯಾಗಿ ನಿಲ್ತಾರೆ. ಅದಾದ್ಮೇಲೆ ಜೈಲಿಂದ ಒಂದಷ್ಟು ಮಧ್ಯಂತರ ಮೇಲೆಗೆ ಅವರು ಜೈಲಿಂದ ಹೊರಬಂದಾದ್ಮೇಲೆ ಒಂದಷ್ಟು ಅಟೆನ್ಷನ್ ಇರಬಹುದು, ಪ್ರಮೋಷನ್ ಇರಬಹುದು, ಆ ಪ್ರಚಾರದಲ್ಲಿ ಅವರು ಕೂಡ ಬ್ಯುಸಿಯಾಗಿ ಹೋಗ್ತಾರೆ. ಈ ಜಂಜಾಟವೇ ಬೇಡ ಅನ್ನುವಂಥ ರೀತಿನಲ್ಲಿ ಅವರು ದೇವರ ಮೊರೆಯನ್ನು ಹೋಗ್ತಾರೆ. ಟೆಂಪಲ್ ರನ್ ಮಾಡುವಂಥದ್ದು ಇರಬಹುದು, ಜೊತೆಗೆ ರೆಡ್ ಕಾರ್ಪೆಟ್ ಸ್ಟುಡಿಯೋ ಬಿಸ್ನೆಸ್ ಅಲ್ಲಿ ತನ್ನನ್ನೇ ತಾನು ತೊಡಗಿಸ್ಕೊಳ್ಳುವಂಥದ್ದು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ, RR ನಗರ ನಿವಾಸ ಅಂತ ಹೇಳಿದ್ರೆ ದರ್ಶನ್ ಅವ್ರು ನೆನಪಾಗ್ತಾರೆ. ದರ್ಶನ್ ಅವರ ನಿವಾಸದಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿ ಈ ರೆಡ್ ಕಾರ್ಪೆಟ್ ಸ್ಟುಡಿಯೋ ಇರೋ ಅಂಥದ್ದು. ಸೊ ಈ ರೆಡ್ ಕಾರ್ಪೆಟ್ ಸ್ಟುಡಿಯೋಗೆ ಗೋಸ್ಕರ ಏನೇನು ಪ್ರಚಾರ ಬೇಕೋ, ಪ್ರಮೋಷನ್ ಇರ್ಬೋದು, ಫೋಟೋ ಶೂಟ್ ಇರ್ಬೋದು, ಸಾಕಷ್ಟು ಭರ್ಜರಿಯಾಗಿ ಪವಿತ್ರಾ ಗೌಡ ಅವರು ರೀಸೆಂಟ್ ಡೇಸ್ಗಳಲ್ಲಿ ಅವರು ಮಾಡಿರುವಂತಹ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋಸ್ ಕೂಡ ವೈರಲ್ ಆಗುತ್ತೆ. ಮಾಡೆಲ್ ರೀತಿನಲ್ಲಿ ಪೋಸ್ ಕೊಟ್ಟು ಫೋಟೋ ಶೂಟ್ನಲ್ಲಿ ಮಿಂಚುತ್ತಾರೆ ಪವಿತ್ರಾ ಗೌಡ. ಇದಾಗಿ ಒಂದಷ್ಟು ದಿನಗಳಾದ್ಮೇಲೆ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ, ಆ ತೀರ್ಪಿನ ಮೇರೆಗೆ ಅವರೀಗ ಮತ್ತೆ ಜೈಲಿನಲ್ಲಿ ಸೆರೆಮನೆ ವಾಸದಲ್ಲಿ ಇರುವಂಥದ್ದು. ಹಾಗಾದ್ರೆ ರೆಡ್ ಕಾರ್ಪೆಟ್ ಸ್ಟುಡಿಯೋನ ಇನ್ನು ಮುಂದೆ ಯಾರು ನೋಡ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಸೊ ನಾವು ನಮ್ಮ ಕ್ಯಾಮರಾ ಪರ್ಸನ್ ಪೃಥ್ವಿ ಅವರು ತೋರಿಸ್ತಾ ಹೋಗ್ತಾ ಇದ್ದಾರೆ ನಿಮಗೆ ರೆಡ್ ಕಾರ್ಪೆಟ್ ಸ್ಟುಡಿಯೋ ವಿಜುವಲ್ಸ್ ಯಾವ ರೀತಿ. ಇನ್ನೂ ಸಹ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ, ಪವಿತ್ರಾ ಗೌಡ ಅವರು ಆ 8 ತಿಂಗಳು ಇರಲಿಲ್ಲ ಜೈಲಲ್ಲಿ ಇದ್ದಂತಹ ಸಂದರ್ಭದಲ್ಲಿ ರೆಡ್ ಕಾರ್ಪೆಟ್ ಸ್ಟುಡಿಯೋ ಸಂಪೂರ್ಣವಾಗಿ ಕ್ಲೋಸ್ ಆಗಿತ್ತು. ಆದರೆ ಇವತ್ತು ಸಹ ಜೈಲಿನಲ್ಲಿ ಸೆರೆಮನೆ ವಾಸದಲ್ಲಿರುವಂತಹ ಪವಿತ್ರಾ ಗೌಡ, ಆದರೆ ಈ ರೆಡ್ ಕಾರ್ಪೆಟ್ ಸ್ಟುಡಿಯೋ ಮಾತ್ರ ಇವತ್ತು ಕ್ಲೋಸ್ ಆಗಿಲ್ಲ, ಓಪನ್ ಆಗಿದೆ.
ಕಸ್ಟಮರ್ಸ್ ಹಿಂದಿಗೂ ಸಹ ಅಲ್ಲಿ ಬರ್ತಾ ಇರುವಂಥದ್ದು. ಬಿಸ್ನೆಸ್ ಯಾವ ರೀತಿ ನಡಿಬೇಕು ಅದೇ ರೀತಿ ಭರದಿಂದ ಸಾಕ್ತಿದೆ ಅಂತಾನೆ ಹೇಳಬಹುದು. ರೆಡ್ ಕಾರ್ಪೆಟ್ ಸ್ಟುಡಿಯೋ ಖಂಡಿತವಾಗ್ಲೂ ಈಗಲೂ ಸಹ ಓಪನ್ ಇದೆ. ಅದು ಯಾವುದೇ ರೀತಿ ಶಟರ್ ಡೌನ್ ಸದ್ಯಕ್ಕೆ ಆಗಿಲ್ಲ. 8 ತಿಂಗಳು ಆವಾಗ ಏನು ಸಂಪೂರ್ಣವಾಗಿ ಮುಚ್ಚೋಗಿತ್ತು, ಇವಾಗ ಅದು ತಾತ್ಕಾಲಿಕವಾಗಿ ಸಹ ಕ್ಲೋಸ್ ಆಗಿಲ್ಲ. ಅದನ್ನ ನಡೆಸ್ಕೊಂಡು ಹೋಗುವಂತಹ ಒಂದು ಕಾರ್ಯರೂಪ ನಡೀತಾ ಇದೆ. ಬ್ಯಾಕ್ಗ್ರೌಂಡಲ್ಲಿ ಖುಷಿ ಗೌಡ ಅವರು ಇರಬಹುದು, ಅಂದ್ರೆ ಪವಿತ್ರಾ ಗೌಡ ಅವರ ಮಗಳು ಖುಷಿ ಗೌಡ ಅವರು ತಾತ್ಕಾಲಿಕವಾಗಿ ಇದನ್ನ ನಡೆಸ್ಕೊಂಡು ಹೋಗುವಂತಹ ಒಂದು ಕೆಲಸದಲ್ಲಿ ಅವರು ಇರಬಹುದೇನೋ ಅಂತ ಒಂದು ಪ್ರಶ್ನೆ ಕೂಡ ಈಗ ಬಂದಿದೆ. ಚಿಕ್ಕ ಮಗು ಆದ್ರೂ ಸಹ ಅವರಿಗೆ ಜವಾಬ್ದಾರಿ ಅನ್ನುವಂಥದ್ದು ಇದ್ದೇ ಇರುತ್ತೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ತಾಯಿ ಪರವಾಗಿರ್ಬಹುದು, ಒಂದಷ್ಟು ಬುದ್ಧಿವಂತಿಕೆ ಮಾತುಗಳನ್ನ ಅವರು ಹೇಳ್ತಿರ್ತಾರೆ. ಸೊ ಹಾಗಾಗಿ ರೆಡ್ ಕಾರ್ಪೆಟ್ ಸ್ಟುಡಿಯೋ ಬಗ್ಗೆ ಒಂದಷ್ಟು ಮಾಹಿತಿ ಅವ್ರಿಗಿರುತ್ತೆ. ತಾಯಿ ಬಿಸ್ನೆಸ್ ವುಮೆನ್ ಆಗಿರೋದ್ರಿಂದ ಮಗಳು ಕೂಡ ಈ ಬಿಸ್ನೆಸ್ ಬಗ್ಗೆ ಒಂದಷ್ಟು ಗಮನ ಹರಿಸಿರ್ತಾರೆ. ನಾನು ಮತ್ತೊಂದು ವಿಚಾರ ಇಲ್ಲಿ ಹೇಳ್ತಿದ್ದೀನಿ, ಏನಂತ ಹೇಳಿದ್ರೆ 2021ರಲ್ಲಿ ಒಂದು ಚರ್ಚೆ ಆಗಿತ್ತು. ಈ ರೆಡ್ ಕಾರ್ಪೆಟ್ ಸ್ಟುಡಿಯೋ ಲಾಂಚ್ ಆಗೋಕ್ಕೂ ಮೊದಲು ಪವಿತ್ರಾ ಗೌಡ ಅವರು ವಿಜಯಲಕ್ಷ್ಮಿ ಅವ್ರನ್ನ ಪ್ರತಿ ವಿಷಯದಲ್ಲೂ ಫಾಲೋ ಮಾಡ್ತಾರೇನೋ ಅನ್ನೋಂಥ ಒಂದು ಚರ್ಚೆ ಕೂಡ ಪ್ರತಿ ಬಾರಿ ಕೇಳಿ ಬರ್ತಾ ಇರುತ್ತೆ. ಯಾಕಂತ ಹೇಳಿದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಹಿಂದೆ ಅವರು ಜೈಲಿಗೆ ಹೋದಂತಹ ಸಂದರ್ಭದಲ್ಲಿ ಸೇಮ್ ಕಾರ್ ವಿಜಯಲಕ್ಷ್ಮಿ ಅವರಲ್ಲಿ ಯಾವ ರೀತಿ ಕಾರ್ ಇರುತ್ತೆ ಅದೇ ರೀತಿ ಕಾರ್ನ ಇವ್ರು ಪರ್ಚೇಸ್ ಮಾಡೋದಿರ್ಬೋದು, ಜೊತೆಗೆ ಅವ್ರಿಗೆ ಯಾವ ರೀತಿ ಕಾಸ್ಟ್ಯೂಮ್ ಹಾಕ್ತಾರೆ, ಲೈಫ್ ಸ್ಟೈಲ್ ಅವ್ರದ್ದು ಹೇಗಿದೆ ಸೇಮ್ ನನಗೂ ಅದೇ ರೀತಿ ಬೇಕನ್ನುವಂಥದ್ದು ಇವರ ಹಠ ಇರಬಹುದು. ಪ್ರತಿಯೊಂದು ಎಲ್ಲ ಸಹ ಸಾಮಾಜಿಕ ಜಾಲತಾಣದಲ್ಲಿ ಆ ಫೋಟೋನ ಪೋಸ್ಟ್ ಮಾಡ್ತಿದ್ರು, ವಿಡಿಯೋ ಪೋಸ್ಟ್ ಮಾಡ್ತಿದ್ರು. ಕಂಪೇರ್ ಮಾಡಿದಾಗ ಈ ಕಡೆ ವಿಜಯಲಕ್ಷ್ಮಿ ಅವರು ಇರ್ಬೋದು, ಪವಿತ್ರಾ ಗೌಡ ಅವರು ಇರ್ಬೋದು, ಇಬ್ಬರದೂ ಸಹ ಕಾಸ್ಟ್ಯೂಮ್ ಇರ್ಬೋದು, ಜ್ಯುವೆಲ್ರಿ ಇರ್ಬೋದು, ಕಾರ್ ಇರ್ಬೋದು, ಲೈಫ್ ಸ್ಟೈಲ್ ಎಲ್ಲವೂ ಸೇಮ್ ಅನ್ನುವಂಥ ರೀತಿನಲ್ಲಿ ಎಲ್ಲ ಒಂದ್ ಕಡೆ ನೆಟ್ಟಿಗರ ಅಭಿಪ್ರಾಯ ಏನಾಗಿತ್ತು ಅಂತ ಹೇಳಿದ್ರೆ, ನಾನು ಯಾರಿಗೂ ಕಡಿಮೆ ಇಲ್ಲ, ವಿಜಯಲಕ್ಷ್ಮಿಗೂ ನಾನೇನು ಕಡಿಮೆ ಇಲ್ಲ ಅನ್ನೋ ರೀತಿನಲ್ಲಿ ಪವಿತ್ರಾ ಗೌಡ ಅವರು ಮಿಂಚ್ತಿದ್ರು ಅನ್ನುವಂಥದ್ದು ಅಭಿಪ್ರಾಯ ನೆಟ್ಟಿಗರದ್ದು. ಸೊ 2021ರಲ್ಲಿ my fresh basket online shopping ಮಾರುಕಟ್ಟೆಯನ್ನ ವಿಜಯಲಕ್ಷ್ಮಿ ಅವರು ಓಪನ್ ಮಾಡ್ತಾರೆ. ಈ ಮೂಲಕ ಗ್ರಾಹಕರಿಗೆ ನೇರವಾಗಿ ಫ್ರೆಶ್ ತರಕಾರಿಗಳನ್ನ ಸೇಲ್ ಮಾಡಬಹುದು ಅನ್ನುವಂಥದ್ದು ಪ್ಲಾನ್ ಅವ್ರಿಗಾಗಿರುತ್ತೆ. ಈ ಮೂಲಕ ಅವರು ಬಿಸ್ನೆಸ್ ವುಮೆನ್ ಆಗಿ ಟರ್ನ್ ಆಗ್ತಾರೆ. 2021ರಲ್ಲಿ ಅವರು ಬಿಸ್ನೆಸ್ಗೆ ಕೈ ಹಾಕಿದ್ದಾದ್ಮೇಲೆ 2022ರಲ್ಲಿ ಮರು ವರ್ಷವೇ ಪವಿತ್ರಾ ಗೌಡ ಅವರು ರೆಡ್ ಕಾರ್ಪೆಟ್ ಸ್ಟುಡಿಯೋನ ಓಪನ್ ಮಾಡ್ತಾರೆ. ಇದಕ್ಕೆ ದರ್ಶನ್ ಅವರ ಸಾಥ್ ಕೂಡ ಇರುತ್ತೆ, ಬೆಂಬಲ ಕೂಡ ಇರುತ್ತೆ. ಆದರೆ 2025ರಲ್ಲಿ ಮತ್ತೆ 8 ತಿಂಗಳ ಕ್ಲೋಸ್ ಆಗಿತ್ತು ಆ ಒಂದು ಶಾಪ್ ಇರ್ಬೋದು, ಬಟ್ಟೆ ಅಂಗಡಿ ಏನು ಕ್ಲೋಸ್ ಆಗಿತ್ತು. ಅದಾದ್ಮೇಲೆ ರಿಓಪನ್ ಆದ್ಮೇಲೆ ದರ್ಶನ್ ಅವರ ಸಪೋರ್ಟ್ ಅವರಿಗೆ ಖಂಡಿತವಾಗ್ಲೂ ಅಷ್ಟಾಗಿ ಮುಂಚೆ ಯಾವ ರೀತಿ ಇತ್ತು ಅಷ್ಟಾಗಿ ಅವರಿಗೆ ಸಿಗ್ಲಿಲ್ಲ. ಯಾಕಂತ ಹೇಳಿದ್ರೆ ಕಾಲಕ್ರಮೇಣ ಎಲ್ಲವೂ ಸಹ ಬದಲಾಗಿ ಹೋಗಿತ್ತು. ಆದ್ರೆ ಈಗ ಮತ್ತೆ ಜೈಲು ಸೇರಿರುವಂತಹ ಪವಿತ್ರಾ ಗೌಡ ಅವರ ಈ ರೆಡ್ ಕಾರ್ಪೆಟ್ ಸ್ಟುಡಿಯೋ ಇರಬಹುದು, ಇದನ್ನ ತಾತ್ಕಾಲಿಕವಾಗಿ ಮನೆಯವರಿಗೆ ವಹಿಸಿ ಹೋಗಿರುವಂತದ್ದು ಪವಿತ್ರಾ ಗೌಡ. ಈ ಬಾರಿ ಯಾವುದೇ ರೀತಿ ರೆಡ್ ಕಾರ್ಪೆಟ್ ಸ್ಟುಡಿಯೋ ಕ್ಲೋಸ್ ಆಗೋದಿಲ್ಲ. ಅಂದು 8 ತಿಂಗಳು ಏನ್ ಕ್ಲೋಸ್ ಆಗಿತ್ತು, ಮತ್ತೆ ಆ ರೀತಿ ಆ ಸಂದರ್ಭ ಆ ಗಳಿಗೆ ಮರುಕಳಿಸಬಾರ್ದು ಅನ್ನೋ ರೀತಿನಲ್ಲಿ ಮುಂಚೆನೆ ಎಲ್ಲವೂ ಪ್ಲಾನ್ ಮಾಡಿಕೊಂಡು, ಅಡ್ವಾನ್ಸ್ ಪ್ಲಾನ್ ಮಾಡಿಕೊಂಡು ಮಗಳು ಖುಷಿ ಗೌಡ ಇರ್ಬೋದು ಅಥವಾ ಅವರನ್ನು ಹೊರತುಪಡಿಸಿ ಬೇರೆ ಅವರ ಸ್ಥಾನಕ್ಕೆ ಇನ್ನೊಬ್ಬರನ್ನ ಅಲ್ಲಿ ವಹಿಸಿ ಹೋಗಿರುವಂಥದ್ದು ಪವಿತ್ರಾ ಗೌಡ. ಸೊ ಹಾಗಾಗಿ ಅವರ ಒಂದು ರೆಡ್ ಕಾರ್ಪೆಟ್ ಸ್ಟುಡಿಯೋಗೆ ಯಾವುದೇ ರೀತಿ ಹೊಡೆತ ಖಂಡಿತವಾಗ್ಲೂ ಕೊಡ್ತಿಲ್ಲ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ ಕೀರ್ತಿ ಪಾಟೀಲ್, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.